ಮನೆಯ ಬಳಿ ಆಟ ಆಡ್ತಿದ್ದಾಗ ದಾರಿ ಹೋಕನೊಬ್ಬ 5 ವರ್ಷದ ಪುಟ್ಟ ಮಗುವನ್ನ ಫುಟ್ಬಾಲ್ನಂತೆ ಒದ್ದಿರುವ ಘಟನೆ ಬೆಂಗಳೂರು ನಗರದ ತ್ಯಾಗರಾಜನಗರದಲ್ಲಿ ನಡೆದಿದೆ. 5 ವರ್ಷದ ನ್ಯೂ ಜೈನ್ ಎಂಬ ಪುಟ್ಟ ಬಾಲಕ ತ್ಯಾಗರಾಜ ನಗರದಲ್ಲಿರುವ ತನ್ನ ಅಜ್ಜಿಯ ಮನೆಯ ಬಳಿ ಆಟವಾಡ್ತಿದ್ದಾಗ ವ್ಯಕ್ತಿಯೊಬ್ಬ ಬಾಲಕನ ಮೇಲೆ ಕ್ರೂರವಾಗಿ ಒದ್ದು ನಂತರ ಹಲ್ಲೆ ನಡೆಸಿದ್ದಾನೆ. ಈ ಘಟನೆ ಡಿಸೆಂಬರ್ 14ರಂದು ನಡೆದಿದೆ. ಈ ಎಲ್ಲಾ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. ಮಗುವಿನ ತಾಯಿ ಸಲ್ಲಿಸಿದ ದೂರಿನ ಪ್ರಕಾರ ಆರೋಪಿ ರಂಜನ್ ಅಂತ ಗುರುತಿಸಲಾಗಿದೆ. ರಂಜನ್ ಬಾಲಕನನ್ನ ಫುಟ್ಬಾಲ್ನಂತೆ ಒದ್ದಿದ್ದಾನೆ. ಇದರಿಂದಾಗಿ ಬಾಲಕ ಹುಬ್ಬಿನ ಮೇಲೆ ರಕ್ತಸ್ರಾವ ಮತ್ತು ಕೈ ಮತ್ತು ಕಾಲುಗಳಲ್ಲಿ ಗಾಯಗಳಾಗಿವೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತು ಬನಶಂಕರಿ ಪೊಲೀಸರು ನ್ಯಾಯಾಲಯದ ಅನುಮತಿಯ ನಂತರ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿ ನಂತರ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ದಾರೆ. ಹೆಚ್ಚಿನ ತನಿಖೆ ನಡೀತಾ ಇದೆ ಅಂತ ತಿಳಿದು ಬಂದಿದೆ.